ಊರ ಹೊಡಲಿ ಪೇರೆ ಊರಿಗೆ ಅವರ ಜೋಡ ನಾಚಲಿಲ್ಲ ನಾರೇ.
ಹರ ಹರ.
ನಾಲ್ಕಾರು ಮಂದಿ ನೀವು ಸೇರಿ ನೀವು ಬಿಡಸೀರಿ ನಮ್ಮಗದಾರೆ. ನಾಲ್ಕಾರು ಮಂದಿ ನೀವು ಸೇರಿ ನೀವು ಬಿಡಸೀರಿ ನಮ್ಮಗದಾರೆ.
ಹಿಂಗ್ಯಾಕ ಏ ಪೋರೆ ನಿಂತೇನೆ ಹೋವಾರೆ, ಹಿಂಗ್ಯಾಕ ಏ ಪೋರೆ ನಿಂತೇನೆ ಹೋವಾರೆ, ನೋಡಬ್ಯಾಡ ನೇಲ ಮಾರೆ, ಇಲ್ಲ ಹೋಗುತ್ತಂಗ ನೀಲ ಯಾರೇ, ನೋಡಬ್ಯಾಡ ನೇಲ ಮಾರೆ, ಇಲ್ಲ ಹೋಗುತ್ತಂಗ ನೀಲ ಯಾರೇ.
ಉಟ್ಟ ಬಂದಿ ಕಟ್ಟೋಡ ಸೀರೆ ಲಾಟಿ ಹಾಕಿ ನಡೆದಿ ಗುಡ್ಡದ ವಾರೆ. ಗಟ್ಟಿ ಬಗಳವ ನಾಯಿ ನಾರಿ ಹಾರಿ ಬಿದ್ದ ದೊಡ್ಡ ಹಾರಿ. ಗಟ್ಟಿ ಬಗಳವ ನಾಯಿ ನಾರಿ ದೊಡ್ಡ ಹಾರಿ ಬಿದ್ದ ದೊಡ್ಡ ಹಾರಿ.
ಹಿಂಗ್ಯಾಕ ಏ ಪೋರೆ ಎಂತೇಳ ಹೋವಾರೆ, ಹಿಂಗ್ಯಾಕ ಏ ಪೋರೆ ಎಂತೇಳ ಹೋವಾರೆ, ನೋಡಬೇಡ ನೇಲ ಮಾರೆ, ಇಲ್ಲ ಹೋಗುತ್ತಂಗ ನೀಲ ಯಾರೆ, ನೋಡಬೇಡ ನೇಲ ಮಾರೆ, ಇಲ್ಲ ಹೋಗುತ್ತಂಗ ನೀಲ ಯಾರೆ.
ಹಲೋ ಹಲೋ,
ಹೌದಾ ಹೌದಾ, ಇಲ್ಲ ತಡ್ಕೋ ತಡ್ಕೋ ಸ್ವಲ್ಪ.
ಹಾ
ಹೌದಾ?
ಹ್ಯಾಂಗ ಹೊತ್ತು ಮುಳುಗ್ತದ ಹಂಗ ಹುರುಪುಂಟದಲ್ಲಿ, ಹ್ಯಾಂಗ ಹೊತ್ತು ಮುಳುಗ್ತಲ್ಲ
ಹಾ
ಅಂದಲೇ ಫೋಕಸ್ ಹಚ್ಚಾರ ಅವರು ಹೋಲಿ ಅಂಡಿರ್ತಾರ ಅಂತ ಹೇಳಿ.
ಬೆಕ್ಕದಂಗ.
ಹಾ, ಇನ್ನೊಂದು ಕಡೆ ಹುಗ್ಗಿತ್ತಿರೋದು, ಸಜ್ಗತ್ತಿರೋದು, ಅನ್ನ ಮಾಡೋದು, ರೊಟ್ಟಿ ಬಿಡೋದು.
ಸಮಸ್ತ ಮದರಿ ಗ್ರಾಮದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂತಿರುವಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರುವಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೂ ಕೂಡ
ಹಾ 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 ಈ ಕಡೆ ಕಾಲ್ ಚಾಲಿ.
ಕೂತಾರೆ ಕೂಡ
ಮೂರನೇ ಸಂದಿನ ಭಕ್ತಿಯ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿಕೊಂಡು ಅದಕ್ಕೆ ಮನೋಜನ ಒಂದ್ ಕಡೆ ಜ್ಞಾನಿಗಳನ್ನ ಮಾತನ್ನ ಹಿಂಗತ್ತಾರ, ಪ್ರಾಸವಿಲ್ಲದ ಪದ್ಯವು ತಾಸು ಹಾಡಿದರೇನು, ಪ್ರಾಸವಿಲ್ಲದ ಪದ್ಯವು ತಾಸು ಹಾಡಿದರೇನು, ಶಾಶ್ವತ ಎಣ್ಣೆ ಹದ ಮಾಡಿಕೊಂಡು ಕಣ್ಣಿಗೆ ಕೂಸುಕೊಂಡಂತ ಸರ್ವಜ್ಞ ಅಂತ ಹೇಳಿದ್ರು.
ಮಾಡಿಕೊಂಡು ಏನೈತ್ರಿಪ್ಪ? ಏನ್ರಿ ಸರ್ ಅದು? ಹೌದಾ? ಆಹಾ, ಇದೇ ಮಾತನ್ನ ಯಾಕೆ ಹೇಳ್ಯಾರಿಪ್ಪ?
ಈ ಮಾತು ತಾತ್ಪರ್ಯ ಹೆಂಗಪ್ಪ ಅಂತ ಕೇಳಿದ್ರೆ ಮನೋಜ, ಇವತ್ತ ಒಬ್ಬ ಸಾಹಿತ್ಯಕಾರ ಒಬ್ಬ ಸಾಹಿತ್ಯ ಬರಿಬೇಕಾಗಿತ್ತು ಅಂದ್ರೆ ಬಹಳಷ್ಟು ತ್ರಾಸ ತಗೊಂಡು ಲಘುಗುರು ಹಾಕಿ ಚಂದ್ರಶಿ ಹಾಕಿ ಸಾಹಿತ್ಯ ಬಿತ್ತನೆ ಮಾಡಿ ಸಾಹಿತ್ಯ ಮಾಡಿ ಕೊಡ್ತಾರ.
ಹೆಂಗ್ರಿ ಸರ? ಹೌದಾ? ಹೌದ್ರಿಪ್ಪ, ಹೌದು
ಆ ಸಾಹಿತ್ಯ ಬರುವಂತ ಸಂಕಟ ಸಾಹಿತ್ಯಕಾರರಿಗೆ ಗೊತ್ತೈತಿ.
ಹೌದು.
ಇನ್ನು ಪ್ರಾಸ ಇಲ್ಲದ ಪ್ರಾಸ ತಪ್ಪಿಸಿ ನಾವು ಹಾಡ್ಲಿಕ್ಕತ್ತಪ್ಪ ಅಂತಂದ್ರೆ ಸಾಹಿತ್ಯ ಬರೆದವರ ಹೆಸರು ಖರಾಬ ಮಾಡ್ದಂಗ ಆಗ್ತದ.
ಹೌದ್ರಿಪ್ಪ, ಹೌದು.
ಶಾಶ್ವತ ಎಣ್ಣೆ ಅದು ಮಾಡಿಕೊಂಡು ಕಣ್ಣಿಗೆ ಕೂಸುಕೊಂಡಂತೆ ಸರ್ವಜ್ಞ ಅಂತ ಹೇಳಿದರು.
ಹೌದು ಹೌದು.
ಇದು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತ ಸುಸುಡ ಎಣ್ಣೆ ಐತಿ, ಕುದುರೆ ಕತ್ತದ ಚಂದದತ್ತ ಜೇರ ಕರ್ತ ನಮ್ಮ ಕಣ್ಣಾಗ ನಾವು ಹಾಕೊಂಡಪ್ಪ ಅಂದ್ರೆ ಕಣ್ಣು ಕುಳ್ಕೋದಾಗ್ತದ.
ಹೆಂಗ್ರಿಪ್ಪ? ಹೌದು.
ಇವತ್ತ ತುಂಬಿದಂತ ಶಬ್ದವಾಗಿ ಏನೇ ಮಾತಾಡಬೇಕಾಗಿತ್ತಪ್ಪ ಅಂತಂದ್ರೆ ಬಹಳಷ್ಟು ವಿಚಾರ ಮಾಡಿ ಮಾತಾಡಬೇಕಾಗ್ಯದ.
ಹೌದ್ರಿಪ್ಪ, ಹೌದು.
ಅಜ್ಜಿ ಕಡೆ ನಮ್ಮ ತಂಗಿಯವರು ಮಾತು ಹೇಳಿದ್ರಿ,
ಯಾನ್ ಹೇಳಿದ್ರಿ ಸರ ತಂಗಿಯವ್ರ ಮಾತ?
ಏನಿದ್ರು ಮೊಳಕಾಲ್ ತೆಗಿಯಲ್ರಿ ಮಾಸ್ತರ ಬೋಟಿ.
ಇರ್ಲಿ,
ಹೌದಾ?
ಒಂದು ಮಾತು ಹೇಳಿದ್ರು ಅವರು.
ಹೌದು.
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕಿ
ಏನು ಮಾತಾಡಿದ್ರಿಪ್ಪ ಅಕ್ಕ?
ಹದಿನೆಂಟು ತಾರೀಕು ಹಿಡ್ಕೊಂಡು ಇಪ್ಪತ್ತಾರು ತಾರೀಕು ತನಕ ಕೂಡ ಹಗಲು ರಾತ್ರಿ ಕಾರ್ಯಕ್ರಮ ಮಾಡಿದವರು. ಮುಂದೆ ಮತ್ತ ಹತ್ತೊಂಬತ್ತು ಕಾರ್ಯಕ್ರಮ ಆಲ್ರೆಡಿ ಬುಕ್ ಇದ್ದವರು.
ಹೌದಾ?
ಒಂದು ಮಾತು ಹೇಳಿದ್ರು ತಂಗಿ, ತಂಗಿ ನಿಂದು ಲಗ್ನ ಆಗ್ಯದ,
ಏನ್ರಿಪ್ಪ? ಹಾ, ನಿಮಗ ತಂಗಿ ನನಗ ಅಕ್ಕ.
ಕಾಲಾಗ ಕಾಲುಂಗ್ರ ಅದಾವ, ಕೊಳ್ಳಾಗ ತಾಳೈತಿ, ಗಂಡಗ ಸಂಗಟ ಕರ್ಕೊಂಡು ಹರಕೆ ಮಾಡಕತ್ತಿದ್ ಬಹಳ ಸಂತೋಷದ ಮಾತೈತಿ.
ಹೌದ್. ಹೌದು.
ಒಂದು ಮಾತು ಕೇಳಿದೆ ನಾನು, ನೀ ಏನಾದ್ರೂ ತಂಗಿ ಮತ್ತೊಬ್ಬರು ಮನೆಯಾಗ ಮುಸ್ರಿ ತಿಕ್ಕಕ್ಕಿ ನೀ ಹಿಂಗ ವಾರ್ಲಿಂಗ್ ಮಾಡ್ಲಿಕ್ ಹೋಗ್ಬೇಡವ, ನಾ ಗಂಡಸಿದ್ದೀನಿ, ನನಗೆಟ್ಟಿರ್ಲಿಕ್ಕಿಲ್ಲ.
ಏನ್ರಿಪ್ಪ? ಆಹಾ, ಈ ಮಾತು ಯಾಕೆ ಏನಂದ್ರಿಪ್ಪ?
ತಂಗಿ ಹೇಳಿದ ಒಂದು ಮಾತ, ಅಲ್ರಿ ಸರ ನೀವು ಏನಂತೀರಿ, ಮೂರ ಆಳ ನನ್ನ ಮನ್ಯಾಗ ಬರ್ರಿ ಮುಸ್ರಿ ತಿಕ್ಕಲಿಕ್ಕಿಟ್ಟಿನಿ ಅಂದು ಮತ್ತೇನಾದ್ರಪ್ಪ ತಿಕ್ಕಿದ್ರ ನಾನು ಒಬ್ಬರು ಮನಿ ಮುಸ್ರಿ ತಿಕ್ಕಾಕಿನಿ ಅಂದ್ರೂ ಮೂರಾಳ ಇಟ್ಟಿನಿ ಅಂತ ಹೇಳಿದ್ರು ಅವ್ರು.
ಏನ್ರಿ ಸರ? ಹೌದಾ? ಹೌದು. ಹೌದ್ರಿಪ್ಪ, ಹೌದು.
ಯಾವ ಧಾರವಾಡ ಜಿಲ್ಲಾ ಬೆಟಗೇರಿ ತಾಲೂಕ ದಂಕನಾಡ ದೈಗೊಂಡಗೌಡನ ಶ್ರೀಮಂತಿಕೆ ಇತ್ತು.
ಹೌದು.
ನಾನೇ ನಾನೇ ತಲೆ ಗರ್ವನೆ ಮರ್ತಿದ್ದ. ಮುಂದೆ ಒಂದಾನ ಒಂದು ದಿವಸ ಪಟ್ಟಿನ ಕೊಡುವಂತ ಪರಿಸ್ಥಿತಿ ಬಂತು.
ಹೌದು.
ಎದಕ್ಕ ಗರ್ವ ಅಹಂಕಾರ ತೋರಿಸಿ ಸಲುವಾಗಿ ಕ್ವಾನೂರ ಕರೆಸಿದ್ ಹೋಗಿ ದೈಗೊಂಡಗೌಡನ ಸೊಕ್ಕು ಮುರಿದು ಮೂಲಿಗೆ ಹಾಕದ.
ಏನ್ ಮಾಡಿದ್ರಿಪ್ಪ? ಹೌದು.
ಖರೆ ನೀ ಮತ್ತೊಬ್ಬರ ಮನೆಗೆ ಮುಸ್ರಿ ತಿಕ್ಕಲಿಕ್ಕೆ ಹೋದಕ್ಕೆ ಮೂರು ಮೂರು ಆಳ ಮೇಂಟೆನ್ಸ್ ಮಾಡ್ತೇಪ್ಪ ಅಂದ್ರ ಭಗವಂತ ನಿನಗೆ ಶ್ರೀ ಸಂಪತ್ತು ಕೊಟ್ಟಿದ್ರೆ ವಡ್ಡಿ ವಾಲ ಶಿವಸ್ಥಾನಕ್ಕೆ ನಾ ಇಪ್ಪತ್ತು ಸಾವಿರ ಕೊಡ್ರಿ ಮೂವತ್ತು ಸಾವಿರ ಕೊಡ್ರಿ ಯಾಕೆ ರೊಕ್ಕ ತಗೊಂಡು ಬರ್ತಿ?
ಹೌದ್. ಹಾ, ಯಾಕೆ ಖರ್ಚು ಹಾಕ್ತೀರಿ?
ಬೇಕಲ್ಲ.
ಅಟ್ಟು ಮೂರು ಮೂರು ಆಳ ಮನ್ಯಾಗ ಮುಸ್ಲಿ ತಿಕ್ಕಲು ಕಿಟ್ಟಕ್ಕಿ ಡೊಳ್ಳಿನ ಹಾಡಿಕೆಗೆ ರೊಕ್ಕ ತೋರದೆ ಶಿವಸ್ಥಾನಕ್ಕೆ ಬರಬೇಕಾಗಿತ್ತು.
ಆ
ಅಮೋಘ ಸಿದ್ಧ, ಭೂತಾಳ ಸಿದ್ಧ, ಮಳಕರ ಸಿದ್ಧ, ರೇವಣ ಸಿದ್ಧ, ಬೀರದೇವರ, ಮಾಳಿಂಗರಾಯ
ಹೌದಾ?
ಇವರ ಸೇವನೆ ನೀ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ರೊಕ್ಕ ಇರದೆ ಬಂದು ಸೇವೆ ಮಾಡಬೇಕು. ಹದಿನೆಂಟು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ನಂದು ಚಿಕ್ಕೋಳಿ ತಾಲೂಕು ಜೋಡಿ ಕೊಡ್ರಿ ಕಾರ್ಯಕ್ರಮದಲ್ಲಿ ಹೋಗೋದದ, ಅಲ್ಲಿ ದಿಮ್ಮ ಹೊಡೆಯೋದದ, ಮಂಗಾರತಿ ಮಾಡ್ರಿ, ನನ್ನ ಪಗಾರ ಕೊಡ್ರಿ ಅಂತೇಳಿ ಕೇಳಕ್ಕೂ ಬರಬೇಡ.
ಆ ಹಿಂಗ್ಯಾಕ್ ಮಾಡ್ತೀರಪ್ಪ? ಹೌದ್
ಮೂರು ಮೂರು ಆಳ ಮನ್ಯಾಗ ನೀ ಮುಸ್ಲಿ ತಿಕ್ಕಲು ಕಿಟ್ಟಕ್ಕಿ ಮತ್ತಿಲ್ಲಿ ಹಾಡ್ಕಿಗೆ ರೊಕ್ಕ ಯಾಕೆ ತೊಗೊಂಬರ್ತವ?
ಹೌದು
ಇದೇನ್ ತಪ್ಪೇನ್ರಿ ದೇವರ ಮಾತಾಡೋದು? ಸುಮ್ಮ ಬಾಯಿ ಕೊಟ್ಟನ ಭಗವಂತ ಬಲ್ಲಂಗ ಮಾತಾಡಕ್ ಹೋಗ್ಬೇಡ್ತೇಳಿ. ನಾ ಬಾಯಿ ಬಂಗಾರ ಕುಣಿ ಮಾಡ್ಕೊಂಡು ಬಚ್ಚಲು ಕುಣಿ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಸರ. ಅಕ್ಕ ನನಗೊಂದು ಮಾತು ಹೇಳಿದ್ರಿ.
ತಂಗಿ ಒಂದು ಮಾತು ಹೇಳ್ತೀನಿ, ಎಟ್ಟಿದ್ರು ಕೂಡ ಹೆಣ್ಣಿನ ಬುದ್ಧಿ ಮೊಳಕಲ ತಲಗತ್ತೆ ನೀ ತೋರಿಸಿಕೊಟ್ಟು ಹೆಣ್ಣು ಮಕ್ಕಳು ಮಾಡಿ ಮುಂದೆ ನಿನ್ನ ಬುದ್ಧಿ ಮೊಳಕಲ ತಲಗತ್ತೇಳಿ.
ಹೌದಾ?
ನಾಡ ಮ್ಯಾಗ ತಿರುಗ್ತಿಂತ ಪುನಃ ತೆಗಿತಿ, ಹೆಂಗ ತಿರುತಿ, ಏನ್ ತಿರುತಿ? ಹಾ ಅಲ್ಲ, ಗಂಡನ ಮನ್ಯಾಗ ಮುಸ್ರಿ ತಿಕ್ಕಲಿಕ್ಕೆ ಮೂರ್ ಮೂರ್ ಆಳ್ ಇಡ್ತೀನಿ ಅಂದ್ರ ಇಂಥ ಗರ್ವಿನ ಮಾತು ಸೊಕ್ಕಿನ ಮಾತ ಮಾತಾಡಕ್ ಹೋಗ್ಬೇಡವ.
ಹೌದ್ ಹೌದ್
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ತೀನಿ ತಂಗಿ, ನನ್ನ ತಂಗಿ ತಿಳ್ಕತ್ತೀನಿ. ನಿನ್ ಜಾಗಿ ಮತ್ತೊಬ್ಬರು ಜೇರಕತ್ತ ಬ್ಯಾರೆದಾರ ಇದ್ರಪ್ಪ ಅಂತಂದ್ರ ದಿಂಡಿ ವೆಚ್ಚ ಕಡ್ದ ಕೇಸಿದ್ರೆ ನಮ್ಮ ತಂಗಿ ಕಡ್ದು ಹೋಗ್ತೀನಿ ಅಂತಿದೆ.
ಹೌದಾ? ಹೌದ್. ಅಕ್ಕ ನನಗೊಂದು ಮಾತು ಹೇಳಿದ್ರಿ ಸರ.
ಏನು
ಏನ ಪೂಜಾರಿ ಮುತ್ತಾಗನ ಏನೇನ ಮಾತಾಡೋಣ, ಏನ ಹದ್ರಿಗೆ ಬಿಟ್ಟು ಹೋಂತನ್ನ ತಮ್ಮ ನಿನ್ನ ತಮ್ಮ ಸ್ಥಾನ ಕೊಟ್ಟಿನಿ, ನೀ ಬಾಯಾಗ ನೆರಿಗೆ ಹಿಡಿದು ಮಾತಾಡತ್ತ. ಅಕ್ಕ ನಾನು ಅಕ್ಕ ಸ್ಥಾನ ಕೊಟ್ಟಿನಿ ಇಲ್ಲ ತನಲ್ಲ. ಅಣ್ಣ ನನಗ ಪರಿಚಯ, ನನ್ನ ಅಣ್ಣ ಪರಿಚಯ ಇದ್ದ ಕಾಕ ಆತನನು. ಆ ಕಾಕ ನನಗ ಪರಿಚಯ ಇಲ್ಲ. ಕಾಕ ಕಾಕ ನನಗೆ ಆಡ್ ಓದಾಲಕ್ಕ, ನನಗೆ ಆಡ್ ಬೈಲಕ್ಕ ಸಿಟ್ಟಿಲ್ಲ. ಯಾಕ ನೀ ಯಾಕೆ ಮಾತಾಡಕತ್ತಿದಿ?
ಇರ್ಲಿ.
ಕಾಕ ಆಗಲೇ ಸೊಡ್ಡ ಹೊಡ್ದ.
ಅದಕ್ಕೆ ಮನೋಜ,
ಅಗಳೇ ನಾನು ಕೂತಾಳೆ ಕಾಕ ಸೊಡ್ಡ ಹೊಡ್ದ. ಅಣ್ಣ ಒಂದ್ ಮಿನಿಟ್. ಅಗಳೇ ಕೂತಾಳೆ ಕಾಕ ನನ್ನ ಸೊಡ್ಡ ಹೊಡ್ದ. ಸೊಡ್ಡ ಹೊಡ್ದ ಕಾಲ್ ನನಗ ಮುಂಡಿಗೆ ಹತ್ತು ಇರ್ಲಿ. ಯಾಕ ಪಟ್ಟು ಪೂಜಾರ ನನ್ನ ಕಾಕನ ಪಟ್ಟು ಪೂಜಾರಿ ಹಂಗ ಮಾತಾಡ್ತಿರಿ ಹೇಳ್ತೀರಿ. ಮತ್ತೆ ಪಟ್ಟ ಪೂಜಾರಿ ಹಿಂಗ ಉಳ್ಳಾಡ್ತಾರ?
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳ್ತಾರೆ ಮನೋಜ, ಮೂರ್ಖನಿಗೆ ಮೂರು ಕಾಲು ಬುದ್ಧಿ ಹೇಳಿದರೇನು, ಮೂರ್ಖನಿಗೆ ಮೂರು ಕಾಲು ಬುದ್ಧಿ ಹೇಳಿದರೇನು, ಬೋರಗಲ್ಲ ಮೇಲೆ ಮಳೆ ಸುರಿದರೆ ಬೋರಗಲ್ಲ ನೀರು ತುಂಬುತ್ತಾ ಸರ್ವಜ್ಞ ಅಂತ ಹೇಳಿದರು.
ಹೌದಾ? ಹೌದ್ರಿಪ್ಪ ಹೌದಾ?
ಹುಚ್ಚುರಿಗೆ ಮನೋಜ, ಹುಚ್ಚುರಿಗೆ ಅಲ್ಲಿ ಶಾಣೆಗಳಿಗೆ ಜ್ಞಾನ ಪಂಡಿತರಿಗೆ ಅಲ್ಲಿ ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಸಾವಿರ ಸರ್ತಿ ಹೇಳಿದ್ರೆ ಬುದ್ಧಿ ಬರಂಗಿಲ್ಲ ಹುಚ್ಚುರಿಗೆ.
ಹೌದ್. ಹಾ ಬರಂಗಿಲ್ಲಪ್ಪ ಬರಂಗಿಲ್ಲ, ಖರೆ ಮಾತ.
ಖರೆ ಸಾಕಷ್ಟು ಹದಿನೈದು ಇಪ್ಪತ್ತು ದಿವಸ ಸತತವಾಗಿ ಮಳೆ ಸುರಿದ.
ಹೌದಾ?
ಖರೆ ನಮ್ಮ ಲಕ್ಷ್ಮೀ ದೇವಿ ಗುಡಿ ಮುಂದೆ ಕಲ್ಲು ಹಾಕ್ಯಾರ, ಆ ಕಲ್ಲಿನ ಮೇಲೆ ನೀರು ನಿಂತದ ಏನು ನಿಂದ್ರಕ ಬರಂಗಿಲ್ಲ.
ಹೌದ್ ಹೌದ್
ಹುಚ್ಚರಿಗೆ ನೀ ಎಷ್ಟು ಸರ್ತಿ ಹೇಳಿದ್ರೆ ಅಟ್ಟಿ ಅದ.
ಹೌದ್ರಿಪ್ಪ ಹೌದಾ?
ಆ ಹುಚ್ಚಿಗೆ ಮೈ ಮೈ ಬಟ್ಟಿ ಇದ್ರು ಅಟ್ಟೆ, ಬಿಟ್ಟರು ಅಟ್ಟೆ, ಎಲ್ಲಾ ಒಂದಿತ್ತು.
ಹೌದ್ ಹೌದಾ?
ಅದಕ್ಕೆ ಒಂದು ಮಾತು ಹೇಳಿದ ನಮ್ಮ ಬೀರುವಣ್ಣ
ಏನ್ರಿಪ್ಪ
ತಂಗಿ ಮಾತಾಡ ಮತ್ತೆ ಒಂದು ಮಾತು ಹೇಳ್ದ, ಅಪಶಬ್ದ ಬಳಸ್ದ.
ಏನ್ರಿಪ್ಪ?
ಪೈಪ್ ಹೊಡಿತೀನಿ ಪೈಪ್ ಅಂತ ಹೇಳ್ದ ಅವ.
ಆ ಎದ್ರ ಪೈಪಪ್ಪ?
ಬೀರುವಣ್ಣ ಒಂದು ಮಾತು ಹೇಳ್ತೀನಿ ನಾನು ನಿನಗ, ನೀ ಪೈಪ ಜಡ್ತೀನಿ ಅಂದಿಲ್ಲ, ನಿನಗ ರಬ್ಬಲ್ ಪೈಪ್ ಸೇರಿಸ್ತೀನಿ, ರಬ್ಬಲ್ ಪೈಪ.
ಹ್ಮ್ ಹೌದಾ?
ಅಂದ್ರ ತೊಗಲಿನ ಪೈಪ್ ಸೇನ್ ಹಚ್ಕೊಡ್ತೀನಿ ನಾ ನಿನಗ.
ಹೌದು ಹೌದು
ಬರೇ ಪೈಪ್ ಅಲ್ಲ, ನೀ ಎದ್ರಾಗ ಕೇತಿ ಕೇಳ ಹಾಲು ಮತ್ತ ಹದಿನೆಂಟು ಏನ್ ಇದ್ದಿದ್ದಪ್ಪ ಅಂತ ಕೇಳಿದ್ರ ಜ್ಞಾನದಿಂದ ಜಗಳ ಆಗ್ಬೇಕು, ಅಜ್ಞಾನ ಜಗಳ ಆಗಬಾರ್ದು.
ಹೌದು. ಹಾ ಸರ, ಅಕಸ್ಮಾತ್ ಜಗಳ ಹತ್ತಂದ್ರ ನೀವು ಮುಂದ ನಾ ಹಿಂದ.
ಕಾಮ, ಕ್ರೋಧ, ಲೋಹ, ಮೋಹ, ಮದ, ಮಚ್ಚರಗಳು ಇವು ಆರು ಗುಣಗಳನ್ನು ಹೊಡೆದೋಡಿಸಿ ಜ್ಞಾನದ ಜಗಳ ಮಾಡಬೇಕಂತ ನಾವು ಬಂದೀವಿ.
ಹೌದಾ? ಹೌದು.
ಇಲ್ಲಿ ಅಜ್ಞಾನದ ಜಗಳ ಆಗಬಾರ್ದು.
ಆಗಬಾರದು.
ಪೈಪ್ ಹೊಡಿತೀನಿ ಅದು ಹೊಡಿತೀನಿ ಅಂತಂದ್ರ ನಿನಗ ತೊಗಲಿನ ಪೈಪ್ ಸೇರಿಸಿ ಕಳಿಸ್ತೀನಿ ನಾ.
ಹೌದಾ? ಯಾರಿಗೆ?
ಎಚ್ಚರದಿಂದ ಮಾತಾಡಬೇಕು. ಯಾರಿಗೆ ಏನು ಮಾತಾಡಬೇಕು, ಏನು ಮಾತಾಡಿದ್ರೆ ಏನು ಮಾತಿನ ತಾತ್ಪರ್ಯ ಬರ್ತದ ಅನ್ನುವಂಥದ್ದು ಮನುಷ್ಯನ ತೆರೆಯಾಗ ಅರಿವು ಇಟ್ಟುಕೊಂಡು ಮಾತಾಡಬೇಕು. ಅರಿವು ಬಿಟ್ಟು ಮಾತಾಡಕ್ ಹೋಗಬಾರ್ದು.
ಹೌದು
ದೊಡ್ಡ ಗುರುವಿನ ಶಿಷ್ಯ ಮಕ್ಕಳು ಇದ್ರಿ ಸಂಗಾಟ ನಮ್ಮ ದಿನವರ್ ಸಾವ್ರು ಇಪ್ಪತ್ತ ಮೂವತ್ತು ವರ್ಷ ಹಾಡಿಕೆ ಮಾಡಿದವರು ಇಂಥ ಸಣ್ಣ ಹುಡುಗರು ಮೇಳದಾಗ ಬಂದು ಹಿಂಗಿಂಗ ಮಾತಾಡಬಾರ್ದಪ್ಪ, ಹಿಂಗಿಂಗಂತ ಬುದ್ಧಿ ಮಾತು ಹೇಳ್ಬೇಕ್ರಿ ಸಾಬ್ರ.
ಹೌದು. ಹೌದ್ರಿಪ್ಪ, ಹೌದು.
ಸುಮ್ಮನೆ ನಿಮ್ ಪಾಡಿಗೆ ನೀವು ಮಾಸ್ತರಾಗಿ ಸಂಭಾಷಣೆ ಮಾಡಿ ಹೇಳ್ಕೊಂಡ್ ಕೂತ್ರ ಅಲ್ಲ, ಚಂದ ಬುದ್ಧಿ ಮಾತು ಕಲ್ಸಿ ಹೇಳಬೇಕು.
ಹೌದು.
ಸಣ್ಣ ಮಕ್ಕಳು ಅದಾವ, ಈ ಕಡೆ ನಮಗೂ ಬುದ್ಧಿ ಮಾತು ಹೇಳಬೇಕು, ಆ ಕಡೆ ತಂಗಿಗೂ ಬುದ್ಧಿ ಮಾತು ಹೇಳಬೇಕು, ಆ ಕಡೆ ಬೀರುಗೂ ಹೇಳಬೇಕು.
ಬೀರೋಣ್ಣನ ಒಂದು ಮಾತಂದ್ರಿ ಸರ. ಹೌದು
ಒಂದ್ ಸ್ವಲ್ಪ ಬುದ್ಧಿ ಮಾತು ದೈವದಿಂದ ನೀವು ತಿಳಿಬೇಕು ಅಂದ್ರ ಸ್ವಲ್ಪ ವಿಚಾರ ಇರ್ತದ.
ಹೌದು
ಅದಕ್ಕೆ ಬಹಳ ಜಾಸ್ತಿನ ಮಾತಾಡೋದು ಯಥಾ ಪ್ರಕಾರವಾಗಿ ಒಂದು ಚಾಲ ಹೆಂಗ ಬರ್ತದೆ ಕೇಳಿಸದ.
ಹೌದು ಹೌದು ಹೌದು. ಇಲ್ರಿ ಸರ, ಬೀರೋಣ ಒಂದು ಮಾತಂದ ನನಗ.
ಜ್ಞಾನಂಬ ತಾಯಿಗೆ ಬಂದಿಲಿ ಮಾರಿ, ಮೂವರು ಅಣ್ಣ ತಮ್ಮಾರ್ ನಿನ್ನಲ್ಲಿ ಸೇರಿ.
ಬ್ಯಾಡತ್ರಿ.
ಮಾತಿಗೆ ಮಸಿ ಅವರ ಮಾರಿಗೆ ಮಸಿ ಹಚ್ಚಿದ ಕವರಿ ಮಂದಿ ಮಾಡ್ಯಾರೋ ನಿನಗ ಜೋರಿ. ಅವರ ಮಾತಿಗೆ ಮಸಿ ಹಚ್ಚಿದ ಕವರಿ ನಾಲ್ಕು ಮಂದಿ ಮಾಡ್ಯಾರ ನಿನಗ ಜೋರಿ.
ಹಿಂಗ್ಯಾಕ ಏ ಪೋರ ಎಂತೇಳಿ ಹೋವಾರ, ಹಿಂಗ್ಯಾಕ ಏ ಪೋರ ಎಂತೇಳಿ ಹೋವಾರ, ಕೊಡಬ್ಯಾಡಲೇ ನನ್ನ ಮಾರ, ಇಲ್ಲ ಹೋಗ್ತೇಗಲೇ ಇಲ್ಲ ಜಾರ, ಕೊಡಬ್ಯಾಡಲೇ ನನ್ನ ಮಾರ, ಇಲ್ಲ ಹೋಗ್ತೇಗಲೇ ಇಲ್ಲ ಜಾರ.
ನಮ್ಮ ತಾಯಿಗೆ ಬಂದಿದೆ ಮಾರಿ, ಮೂವರು ಅಣ್ಣ ತಮ್ಮ ನಿನ್ನಲ್ಲಿ ಸೇರಿ. ಅವರ ಮಾತಿಗೆ ಮಸಿ ಹಚ್ಚಿದ ಕವರಿ ನಾಲ್ಕು ಮಂದಿ ಮಾಡ್ಯಾರ ನಿನಗ ಜೋರಿ. ಅವರ ಮಾತಿಗೆ ಮಸಿ ಹಚ್ಚಿದ ಕವರಿ ನಾಲ್ಕು ಮಂದಿ ಮಾಡ್ಯಾರ ನಿನಗ ಜೋರಿ.
ಹಿಂಗ್ಯಾಕ ಏ ಪೋರಿ ನಿಂತೇನೆ ಹವಾರೆ, ಹಿಂಗ್ಯಾಕ ಏ ಪೋರಿ ನಿಂತೇನೆ ಹವಾರೆ, ನೋಡಬ್ಯಾಡಲೇ ಲಾಲ ಮಾರೆ, ನಿನ್ನ ಹೋಗ್ತಾಗಲೇ ಜಾರೆ. ನೋಡಬ್ಯಾಡಲೇ ಲಾಲ ಮಾರೆ, ನಿನ್ನ ಹೋಗ್ತಾಗಲೇ ಜಾರೆ. ಅಲ್ಲವರಂದು ನೀನು ಸಂಗಡ ಸೇರಿ ಬರ್ಕತ್ತಂದ ಬಿಟ್ಟಾರ ದೊಡ್ಡ ಕೊನಾರಿ. ಅಳತೀವಿ ಕಣ್ಣೀರ ಸೋರಿ, ಸುತ್ತ ಹೊಡಿತಾರ ನಿನ್ನಾಗ ಬೇರೆ. ಅಳತೀವಿ ಕಣ್ಣೀರ ಸೋರಿ, ಸುತ್ತ ಹೊಡಿತಾರ ನಿನ್ನಾಗ ಬೇರೆ. ಹಿಂಗಾಕ ಪೋರಿ ಅಂತಾರೆ ಹವಾರ್, ಹಿಂಗಾಕ ಪೋರಿ ಅಂತಾರೆ ಹವಾರ್, ನೋಡಲಾಡಲೇ ಲಲ ಮಾರೆ, ನಿನ್ನ ಹೋಗ್ತಾಗಲೇ ಯಾರ. ನೋಡಲಾಡಲೇ ಲಲ ಮಾರೆ, ನಿನ್ನ ಹೋಗ್ತಾಗಲೇ ಯಾರ. ನೋಡುತ್ತ ನಿಂತಲ್ಲ ಬಿಟ್ಮಿಟ್ಟಿ ಮಾರಿ, ಓಡುತ್ತ ಬಂದ ಒಬ್ಬ ದೊಡ್ಡ ಪೂಜಾರಿ. ಅವನ ಕಾಲಿಗೆ ಬಿದ್ದಿ ಹಾರಿ, ಬಡಿಗೆ ಹಿಡದು ಕಾಯನೆ ಕೋರೆ. ಅವನ ಪಾಲಿಗೆ ಬಿದ್ದಿ ಹಾರಿ, ಬಡಿಗೆ ಹಿಡದು ಕಾಯನೆ ಕೋರೆ. ಹಿಂಗ್ಯಾಕ ಪೋರಿ ಅಂತಾರೆ ಹವಾರ್, ಹಿಂಗ್ಯಾಕ ಪೋರಿ ಅಂತಾರೆ ಹವಾರ್, ನೋಡಬ್ಯಾಡಲೇ ಲಾಲ ಮಾರೆ, ಎಲ್ಲ ಹೋಗ್ತಾಗಲೇ ಯಾರ. ನೋಡಬ್ಯಾಡಲೇ ಲಾಲ ಮಾರೆ, ಎಲ್ಲ ಹೋಗ್ತಾಗಲೇ ಯಾರ. ಎಂಬ ಪೂಜಾರಿ ಜ್ಞಾನದ ಜಾರಿ, ಅರ್ಥ ಮಾಡಿಕೊರೋ ಜ್ಞಾನದ ಸಾರಿ. ಗುಣಕ ಹಾಕಬೇಕ ತಂಗಿ ಸವಾರಿ, ನನ್ನ ಮಾರಾಯ ಹೇಳನ ಸಾರೆ. ಗುಣಕ ಹಾಕಬೇಕ ತಂಗಿ ಸವಾರಿ, ನನ್ನ ಮಾರಾಯ ಹೇಳನ ಸಾರೆ. ಹಿಂಗ್ಯಾಕ ಪೋರಿ ನಿಂತೇನೆ ಹವಾರ್, ನೋಡಬ್ಯಾಡಲೇ ಲಲ ಮಾರ, ನಿನ್ನ ಹೋಗ್ತಾಗಲೇ ಜಾರ. ನೋಡಬ್ಯಾಡಲೇ ಲಲ ಮಾರ, ನಿನ್ನ ಹೋಗ್ತಾಗಲೇ ಜಾರ. ಹಿಂಗ್ಯಾಕ ಏ ಪೋರಿ ನಿಂತೇನೆ ಹವಾರಿ, ಹಿಂಗ್ಯಾಕ ಏ ಪೋರಿ ನಿಂತೀವಿ ಹವಾರಿ, ನೋಡಬ್ಯಾಡ ನೀ ನನ್ನ ಮಾರಿ, ಇನ್ನ ಹೋಗ್ತಂಗ ನೀನ ಜಾರಿ. ನೋಡಬ್ಯಾಡ ನೀ ನನ್ನ ಮಾರಿ, ಇನ್ನ ಹೋಗ್ತಂಗ ನೀನ ಜಾರಿ.
ಹಿಂಗ್ಯಾಕ ಪೋರಿ ನಿಂತೇದೆ ಹವಾರೆ, ಹಿಂಗ್ಯಾಕ ಪೋರಿ ನಿಂತೇದೆ ಹವಾರೆ, ನೋಡಬ್ಯಾಡನೆ ನನ್ನ ಮಾರೆ, ಇನ್ನ ಹೋಗ್ತಾಗನೆ ಯಾರ. ನೋಡಬ್ಯಾಡನೆ ನನ್ನ ಮಾರೆ, ಇನ್ನ ಹೋಗ್ತಾಗನೆ ಯಾರ.